ಅದ ಮಾಡಿ ಏನಪ್ಪ ಅಂತಂದರೆ ಇದು ಒಂದು ವಾರ ಪಕ್ವಾಗಿ ಪಕ್ವಾಗಿದೆ ಅಂದರೆ ಒಂದು ವಾರ ನಾದ್ಬಿಟ್ಟು ಹಂಗೆ ಕವರ್ಲಿ ಇಟ್ಟಿದ್ದೀವಿ. ಇದೀಗ ನಾವು ಹೆಂಗೆ ಹೇಳ್ತೀವೋ ಹಂಗೆ ಮಾಡೋದು. ಇದು ಕೇಳುತ್ತೆ ಮಣ್ಣು ನೋಡಿ. ಈ ಥರ ಐದು ಬಾಲ್ ಮಾಡ್ಕೋಬೇಕು. ಗಣೇಶ ಮಾಡೋದಾದರೆ ಚಿಕ್ಕ ಚಿಕ್ಕದು ಈ ಥರ ಐದು ಬಾಲ್ ಮಾಡೋದು. ನಿಮಗೆ ದೊಡ್ಡದು ಬೇಕಾದ್ರೆ ದೊಡ್ಡದು, ಚಿಕ್ಕದು ಬೇಕಾದ್ರೆ ಚಿಕ್ಕದು. ಈಗ ಒಂದು ಚಿಕ್ಕದು ಮಾಡೋದು ಹೇಳ್ಕೊಡ್ತೀನಿ ಈಸಿ ಮೆಥಡಲ್ಲಿ. ನೋಡಿರಿ, ಐದು ಬಾಲ್ ಇದು. ನೋಡಿ, ಈ ಥರ ಐದು ಬಾಲ್ ಮಾಡಾದ್ಮೇಲೆ ಇದರಲ್ಲಿ ಸ್ವಲ್ಪ ದೊಡ್ಡದಿರೋದನ್ನ ಹೊಟ್ಟೆಗೆ ತೊಗೊಳೋಣ ಮಣ್ಣು ಬಾಲ್. ನೋಡಿ, ಇದು ನೋಡಿರಿ, ಒತ್ತು ಒಂದು ಸೈಡ್ ಪ್ರೆಸ್ ಮಾಡಿ ನೀವು ಒತ್ತು ಉಜ್ಜಬೇಕು. ಪ್ರೆಸ್ ಮಾಡಿ ಉಜ್ಜಿದಾಗ ಏನಾಗುತ್ತೆ ಅಂದರೆ ನೋಡಿ ಈ ಶೇಪ್ ಆಗುತ್ತೆ, ಅದು ಐಸ್ ಕ್ರೀಮ್ ಕೋನ್ ಥರ ಆಗುತ್ತೆ ಇದು. ಈ ಥರ ಇದೇ ಥರನೇ ಇನ್ನೂ ಎರಡು ಮಾಡಬೇಕು. ಸೇಮ್ ಅದೇ ಥರನೇ ನೋಡಿ ಕಾಲಿಗೆ ಸೇಮ್ ಅದೇ ಥರನೇ ಕಾಲಿಗೆ. ಈಗ ಇದನ್ನ ಏನು ಮಾಡ್ಬೇಕಂದ್ರೆ ಈ ತುದಿ ಮಾತ್ರ ಹಿಂಗೆ ಮಡಚಬೇಕು. ತುದಿ ಸ್ವಲ್ಪ, ಭಾಳ ಅಲ್ಲ, ಸ್ವಲ್ಪ ಮಡಚಬೇಕು. ನೋಡಿ ಈ ಥರ ಕಾಣ್ತಿದೆನಾ? ಈ ಥರ ನೋಡಿ, ಎರಡನ್ನೂ ಅಷ್ಟೇ ನೀಟಾಗಿ ಇದನ್ನು ಮಡಚಬೇಕು. ಈ ಗಣೇಶ ಏನಿದೆಯಲ್ಲ ನಮ್ಮ ಸೆಂಟ್ರಲ್ಲಿ ಹಿಡ್ಕೊಂಡು ಮಾಡಬೇಕು ಈಗ. ಹಾಗಾಗಿ ನೋಡಿರಿ, ಈಗ ಇದನ್ನೇ ಈಗ ನಮಗೆ ಇಪ್ಪತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈಗ ತೋರಿಸ್ತೀನಿ ನಿಮಗೆ. ಇಲ್ಲೇ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಲಿ ಅಂತ ನಿಮ್ಮ ಕಡೆನೇ ತಿರುಗಿಸಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇಟ್ಬಿಟ್ಟು ಜಾಯಿಂಟ್ ಮಾಡೋದು ಹಿಂಗೆ. ನೋಡಿ ಹಿಂಭಾಗ ಹಿಂಬದಿ ನೋಡಿ, ಹಿಂಬದಿ ಈ ಥರ ಜಾಯಿಂಟ್ ಮಾಡಬೇಕು. ಈ ಥರ ಈ ಥರ ಜಾಯಿಂಟ್ ಮಾಡೋದ್ರಿಂದ ಅದು ಒಣಗಿದರೆ ಬಿಡೋಲ್ಲ. ನೋಡಿ, ಆಮೇಲೆ ಏನು ಮಾಡುತ್ತೆ, ಒಂದು ಬಾಲಲ್ಲಿ ಎರಡು ಮಾಡ್ಕೋಬೇಕು. ಮತ್ತೆ ಇದನ್ನು ಕೈಗಳು ಕೈಗಳು ಯಾವ ಥರಪ್ಪ ಅಂದರೆ ಬಳ್ಳಿ ಥರ ತೆಳ್ಳಗೆ ನಮ್ಮ ಕೈಗಳು ಹೆಂಗಿರ್ತಾವೆ ಹಂಗೆ ಅದೇ ಥರನೇ ಹೊಸ್ಕೋಬೇಕು ಈ ಥರ. ನೋಡಿ, ಅದೇ ಥರನೇ ತೆಳ್ಳಗೆ ಮಾಡ್ಕೋಬೇಕು. ನೋಡಿ ಈ ಥರ. ಇದರಲ್ಲಿ ಒಂದನ್ನು ಆಶೀರ್ವಾದ ಮಾಡೋದು ಈಗ ನೋಡಿ, ಈ ಥರ ಕಟ್ ಮಾಡೋದು. ಕಟ್ ಮಾಡಿಬಿಟ್ಟು ಹಿಂಗೆ ಹಚ್ಚೋದು. ಇನ್ನೊಂದು ಕೈನ ಹಾಗೆ ತೊಡೆ ಮೇಲೆ ಇಡೋ ಥರ ಮಾಡ್ಬೋದು. ಈ ಥರ ಕಟ್ ಮಾಡ್ಕೊಂಬಿಟ್ಟು ನೋಡಿ ಈ ಥರ. ಇದೇನು ಒಂದು ಬಲ್ಲಿದೆಯಲ್ಲ ನೋಡಿರಿ, ಅದಕ್ಕೆ ಸ್ವಲ್ಪ ಸಾಕಾಗಲ್ಲ ಅಂದರೆ ಇನ್ನು ಸ್ವಲ್ಪ ಮಣ್ಣು ಆ್ಯಡ್ ಮಾಡ್ಕೋಬೇಕು. ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಏನು ಮಾಡಬೇಕು, ಮತ್ತೊಂದು ಬಾಲ್ ಮಾಡ್ಕೊ, ಬಾಲ್ ಶೇಪೇ ಮಾಡ್ಬೇಕು. ನಿಮಗೆ ಅವಾಗ ಐಡಿಯಾ ಸಿಗುತ್ತೆ ಮಾಡೋದು ಹೆಂಗೆ ಅಂತ. ನೋಡಿ ಈ ಥರ. ಈಗ ಇದನ್ನೇನು ಮಾಡ್ಬೇಕಂದ್ರೆ ತೆಳ್ಳಗೆ ಆನೆ ಮುಖ ಥರ ಮಾಡ್ಕೋಬೇಕು.
ಗಣೇಶನ ಮುಖ ಮಾಡೋದೀಗ ನೋಡಿ, ಈ ಥರ ತೆಳ್ಳಗೆ ಒಸ್ಕೋಬೇಕು. ಈ ಥರ ಈ ಥರ ಒಸ್ಕೊಳೋದ್ರಿಂದ ಏನಾಗುತ್ತೆ, ಈ ಥರ ಆಗುತ್ತೆ. ಸ್ವಲ್ಪ ನೀರು, ಭಾಳ ನೀರಲ್ಲ, ಸ್ವಲ್ಪ ಲೈಟಾಗಿ ಫಿನಿಶಿಂಗಿಗೆ ನಮಗೆ ಚೆನ್ನಾಗಿ ಕಾಣಬೇಕಲ್ವ, ಫಿನಿಶಿಂಗಿಗೋಸ್ಕರ ಸ್ವಲ್ಪ ಇಲ್ಲಿ ಕೆಳಗೆ ಒತ್ಬಿಟ್ಟು ಹಿಂಗೆ ಮಡ್ಚೋದು.
ಹ್ಞೂ
ನೋಡಿ, ಮಡ್ಚ್ತಾ ನಾವು ಹೆಂಗೆ ಹೇಳುತ್ತೆ ಹಂಗೆ ಕೇಳ್ತದೆ ಈ ಥರ ಈ ಥರ. ಆಮೇಲೆ ಇವೆರಡಕ್ಕಿಂತ ಇನ್ನೆರಡು ಕಿವಿಗಳನ್ನು ಮಾಡೋದು, ಅಂದರೆ ಅದನ್ನು ಸೇಮ್ ಬಾಲ್ ಮಾಡ್ಕೋಬೇಕು. ಮತ್ತು ನೋಡಿ ಚಿಕ್ಕ ಚಿಕ್ಕದವು ಮತ್ತೊಂದು ಮೂರು ಬಾಲ್ ಮಾಡೋದು ಮೇಲ್ಗಡೆ ಅದು ಕಿರೀಟಕ್ಕೆ. ನೋಡಿ, ಈ ಎರಡು ಬಾಲ್ ಇದೆಯಲ್ಲ, ನಾವು ಹಿಂಗೆ ಪ್ರೆಸ್ ಮಾಡಿ, ಇಲ್ಲೇ ಪ್ರೆಸ್ ಮಾಡೋಂಗಿಲ್ಲ, ಇಲ್ಲೇ ಇಟ್ಬಿಟ್ಟು ಕಿವಿ ಹತ್ತ ಇಟ್ಬಿಟ್ಟು ಪ್ರೆಸ್ ಮಾಡಿದಾಗ ಅದು ಲಾಕ್ ಆಗುತ್ತೆ ಚೆನ್ನಾಗಿ. ನೋಡಿ ಈ ಥರ ಈ ಥರ ಪ್ರೆಸ್ ಮಾಡೋದು. ಈ ಥರ ಪ್ರೆಸ್ ಮಾಡಾದಮೇಲೆ ಏನಿದೆ ಅಲ್ಲ, ಇನ್ನು ಮೂರು ಬಾಲ್ ಮಾಡಿದ್ದೇವಲ್ಲ, ಆ ಮೂರು ಬಾಲ್ನ ಇಲ್ಲಿಡೋದು ಹಂಗೆ ಇಟ್ಬಿಟ್ಟು ಅದನ್ನು ಅಷ್ಟೇ ನಿಧಾನಕ್ಕೆ ಪ್ರೆಸ್ ಮಾಡೋದು ಹಂಗೆ. ಇದೇ ಒಂದು ಬಾಲ್ ದೊಡ್ಡದಿದೆಯಲ್ಲ, ಅದನ್ನು ಈ ಥರ ಟೆರಾಕೋಟ ಗಣೇಶ ಅಂತ. ಇದು ಎರಡೇ ಕೈ ಅಂದರೆ ಪೂಜೆಗೆಲ್ಲ ನಾಲ್ಕು ಕೈ ಇರುತ್ತೆ, ಇದು ಟೆರಾಕೋಟ ಗಣೇಶ ಆಗಿರೋದ್ರಿಂದ ಎರಡೇ ಕೈ ಮಾಡ್ತೀವಿ. ಇಷ್ಟು ಮಕ್ಕಳು ಎಲ್ಲ ಈಸಿಯಾಗಿ ಕಲಿಬೋದು, ಒಂದು ವಾರದಲ್ಲೇ ನೀವು ಕಲಿಬೋದು. ಆಮೇಲೆ ನೋಡಿ, ಇದಕ್ಕೆಲ್ಲ ಜಾಯಿಂಟ್ ಮಾಡ್ಬೇಕು. ಆಮೇಲೆ ಇದೇನಿದೆಲ್ಲ ಈಗ ಹಂಗೆ ಇದ್ದರೆ ಅದು ಬಿಟ್ಟೋಗುತ್ತೆ, ಮತ್ತೆ ಒಣಗಿದಾಗ ಹಂಗೆ ಬಿಡುತ್ತೆ ಅದು.
ಹ್ಞೂ
ಈ ಥರ ಜಾಯಿಂಟ್ ಮಾಡೋದ್ರಿಂದ ನೀವು ಎಷ್ಟು ವರ್ಷ ಇಟ್ಟರು ಏನಾಗಲ್ಲ, ನೀರು ಬೀಳಿಲ್ಲಂಗೆ ಎಷ್ಟು ವರ್ಷ ಬೇಕಾದ್ರೂ ಇಟ್ಕೋಬೋದು ನೀವು.
ಹ್ಞೂ
ನೋಡಿ, ಈ ಥರ ಎಲ್ಲ ಜಾಯಿಂಟ್ ಮಾಡಬೇಕು. ಆಮೇಲೆ ಲೈಟಾಗಿ ಫಿನಿಶಿಂಗ್ ಮಾಡೋದು. ನಾವು ಯಾವ ಥರ ಜಾಯಿಂಟ್ ಮಾಡಿದ್ದೀವಿ ಅಂತ ಕಾಣಬಾರ್ದಲ್ವ, ಫಿನಿಶಿಂಗಾಗಿ ಚೆನ್ನಾಗಿ ಕಾಣಲಿ ಅಂತ ಈ ಥರ ಮಾಡೋದು. ಆಮೇಲೆ ಏನು ಮಾಡಬೇಕು, ಆಮೇಲೆ ಮುಂದ್ಗಡೆಯಿಂದನೂ ಅಷ್ಟೇ, ನಮಗೆ ಎಲ್ಲೆಲ್ಲಿ ಏನೇನು ನಮ್ಮ ಕೈಗಳು ಫಿಂಗರ್ಸ್ಗಳು ಬಿದ್ದಿರ್ತಾವಲ್ಲ ಅದನ್ನೆಲ್ಲ ಮರ್ಜ್ ಮಾಡೋದು ನೀಟಾಗಿ. ಆಮೇಲೆ ಏನಿದೆ ಡಿಸೈನ್ ಮಾಡೋದು ನಾವು ಪೆನ್ನು ಇದರಲ್ಲೆಲ್ಲ ಡಿಸೈನ್ ಮಾಡೋದು. ನೋಡಿ ಈ ಥರ.
ನಾಲ್ಕು ಗೆರೆ ಹೊಡೆದ್ರೆ ಐದು ಬೆರಳಾಗುತ್ತೆ. ನಾಲ್ಕು ಗೆರೆ ಹೊಡಿಬೇಕು ಅದಕ್ಕೆ, ಕೈಗಾರ ಆಗಲಿ ಕಾಲಿಗಾರ ಆಗಲಿ. ನಾಲ್ಕು ಗೆರೆ ಹೊಡೆದಾಗ ಐದು ಬೆರಳು ಕಾಣ್ತವೆ. ಇದೇನು ಪೆನ್ಸಿಲ್ ಅಥವಾ ಪೆನ್ನಿನ ಇದರಿಂದ ಹೋಲ್ ಮಾಡ್ಬೋದು. ದಂತ ಇಲ್ಲಾಂದ್ರೆ ಏನಾಗುತ್ತೆ, ಮ್ಯಾಲ ಮೇಲೆ ಇಟ್ಟರೆ ಏನಾಗುತ್ತೆ, ಬೀಳುತ್ತೆ ಅಂತೇಳಿ ಹೋಲ್ ಮಾಡಿ ಸಿಗಿಸಿದಾಗ ಚೆನ್ನಾಗಿ ಕಾಣುತ್ತೆ.
ಪೆನ್ನು ಪೆನ್ಸಿಲ್ ಹಿಡ್ಕೋಬೋದು ನಾವು ಈ ಥರ. ಆನೆ ಪೆನ್ ಸ್ಟ್ಯಾಂಡ್ ಮಾಡೋಕ್ಕೆ ಮೂರು ಬಾಲ್ ಮಾಡ್ಕೋಬೇಕು. ಅದು ನೋಡಿರಿ, ಸೇಮ್ ಆನೆ ಮುಖ ಥರನೇ ನೀಟಾಗಿ ಉಚ್ಕೋಬೇಕು. ಹಿಂಗೆ ಉಚ್ಕೊಂಡು ಏನು ಮಾಡೋದು ಅಂದರೆ ಸ್ವಲ್ಪ ಇಲ್ಲಿ ಕೆಳಗಡೆ ಒತ್ತಬೇಕು. ಒತ್ತಾಗ ಏನಾಗುತ್ತೆ, ಆ ಶೇಪ್ ರೌಂಡಾಗಿ ಬರುತ್ತೆ ಹಾಫ್ ರೌಂಡಲ್ಲಿ. ಅವಾಗ ನಾವೇ ಮಾಡಬೇಕು, ಆನೆ ಮುಖ ಥರ ಮಾಡೋದು. ಈಸಿ ಇದೆ ಇದು, ಮಕ್ಕಳು ಮಾಡ್ಬೋದು. ಇದನ್ನು ತೊಗೊಂಬಿಟ್ಟು ನಾವೇ ಮಾಡಬೇಕು, ಇಲ್ಲಿಡೋದು ಹಚ್ಚೋದು. ಇವೇನು ಎರಡು ಬಾಲ್ ಇದಾವಲ್ಲ, ಇದನ್ನು ಹಿಂಗೆ ಒತ್ತೋದು, ಪ್ರೆಸ್ ಮಾಡೋದು. ಇದಕ್ಕೆ ನಾನು ಜಾಯಿಂಟ್ ಮಾಡೋದು ಇದನ್ನೆಲ್ಲ, ಇಲ್ಲಾಂದರೆ ಒಣಗಿದ್ರೆ ಬಿಡುತ್ತೆ ಅನ್ನೋದು. ಇಲ್ಲೆಲ್ಲ ಜಾಯಿಂಟ್ ಮಾಡಬೇಕು ನೋಡಿ. ಇದಕ್ಕೂ ಅಷ್ಟೇ ಡೆಕೋರೇಷನ್ ಥರ ಮೂರು ಬಾಲ್ ಮಾಡ್ಕೋಬೇಕು ಈ ಥರ ಸಣ್ಣದಾಗಿ. ಒಂದು ಬಾಲ್ ಉದ್ದ ಥರ ಮಾಡಿ ಇದನ್ನು ಡೆಕೋರೇಷನ್ ಈ ಥರ ಮಾಡೋದು. ಸೇಮ್ ಆನೆ ದಂತ ಹೇಗೆ ಇದು ಮಾಡ್ತೇವೆ, ಗಣೇಶ ಮಾಡಬೇಕಾದಂತಕ್ಕೆ ಅದೇ ಥರನೇ ಸೇಮ್ ಹಿಂಗೆ ಮಾಡೋದು. ಇವೆರಡು ಚೂಪಿರ್ತಾವೆ ಅಂದರೆ ಆನೆ. ಸೇಮ್ ಆನೆ ಹೆಂಗೆ ಇದು ಮಾಡ್ತೇವೋ ಕಣ್ಣು ಸೇಮ್ ಅದೇ ಥರನೇ ಇದಕ್ಕೂ ಮಾಡೋದು. ಈ ಥರ ಆನೆ.